ಚಿಂಚಣಿ ಮಠದಲ್ಲಿ ಶ್ರೀ ಮ.ನಿ.ಪ್ರ. ಸಿದ್ಧಪ್ರಭು ಮಹಾಸ್ವಾಮೀಜಿಯವರ ಪುಣ್ಯತಿಥಿ ಸಂಪನ್ನ. ಚಿಕ್ಕೋಡಿ ತಾಲೂಕಿನ ಚಿಂಚಣಿ ಗ್ರಾಮದ ಜಗದ್ಗುರು ಶ್ರೀ ಅಲ್ಲಮಪ್ರಭು ಸಿದ್ಧ ಸಂಸ್ಥಾನ ಮಠದ ಪೀಠಾಧಿಪತಿಗಳಾಗಿದ್ದ ಶ್ರೀ ಮ.ನಿ.ಪ್ರ. ಸಿದ್ಧಪ್ರಭು ಮಹಾಸ್ವಾಮೀಜಿಯವರ ಪುಣ್ಯತಿಥಿ ಜರುಗಿತು. ಪೂಜ್ಯರ ಸಮಾಧಿಗೆ ಪೂಜೆ, ಅಭಿಷೇಕ, ಪುಷ್ಪಾರ್ಪಣೆ ಮಾಡುವ ಮೂಲಕ ಪೂಜ್ಯರನ್ನು ಆರಾಧಿಸಲಾಯಿತು. ಮಧ್ಯಾಹ್ನ ಭಕ್ತಾದಿಗಳಿಗೆ ಮಹಾಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಈ ಸಮಯದಲ್ಲಿ ಚಿಕ್ಕೋಡಿ ಸಂಪಾದನಾ ಮಹಾಸ್ವಾಮೀಜಿಗಳು ಮಾತನಾಡಿ, ಎಲ್ಲ ಗ್ರಾಮಸ್ಥರು ನಿತ್ಯ ಮಠಕ್ಕೆ ಬಂದು ದರ್ಶನ ಪಡೆಯಬೇಕು, ಸದ್ಮಾರ್ಗದಿಂದ ನಡೆಯಬೇಕು. ಅಲ್ಲಮ ಪ್ರಭು, ಬಸವಣ್ಣ, ಅಕ್ಕ ಮಹಾದೇವಿ ಅವರಂತಹ ಶರಣರ ಪುರಾಣ ಆಲಿಸಿ ಜೀವನ ಪಾವನಗೊಳಿಸಬೇಕೆಂದು ಆಶೀರ್ವಚನ ನೀಡಿದರು. ಸಮಾಜ ಸೇವಕ ಚಂದ್ರಕಾಂತ್ ಹುಕ್ಕೇರಿ ಮಾತನಾಡಿ, ಸಿದ್ದಪ್ರಭು ಸ್ವಾಮೀಜಿಗಳು ಕಾಯಕ ಮತ್ತು ದಾಸೋಹದಲ್ಲಿ ಕ್ರಾಂತಿಯನ್ನೇ ಮಾಡಿದ್ದಾರೆ. ಕೃಷಿಯಲ್ಲಿ ಅಪಾರ ಸಾಧನೆ ಮಾಡಿದವರು ಅವರು. ಚಿಂಚಣಿ ಗ್ರಾಮದಲ್ಲಿ ಬಡವರ ಅಸಹಾಯಕರ ಪರ ಮಾಡಿರುವ ಅವರ ಕಾರ್ಯಗಳು ಒಂದೆರಡಲ್ಲ. ಸಾವಿರಾರು ಕುಟುಂಬಗಳ ವಿದ್ಯಾರ್ಥಿಗಳ ಏಳಿಗೆಗಾಗಿ ಶ್ರಮಿಸಿರುವ ಅವರು ಲಿಂಗೈಕ್ಯರಾದರೂ ಪ್ರತಿಯೊಬ್ಬ ಭಕ್ತನ ಮನದಲ್ಲಿ ಮನೆ ಮಾಡಿಕೊಂಡಿದ್ದಾರೆ. ಅವರ ಕೃಪಾಶೀರ್ವಾದ ಎಲ್ಲರ ಮೇಲೆ ಸದಾಕಾಲವಿರಲಿ ಎಂದು ಬೇಡಿಕೊಂಡರು. ಈ ಸಂದರ್ಭದಲ್ಲಿ ಅನಿಲ್ ಗೌಡ ಪಾಟೀಲ್, ಬಸವರಾಜ್ ಪಾಟೀಲ್, ಸುಭಾಷ್ ಚೌಗ್ಲಾ, ಶಿವಾನಂದ್ ಚೌಗ್ಲಾ, ಅರುಣ್ ಕರೆಪ್ಗೋಳ್, ಪ್ರೊಫೆಸರ್ SY Hanji, Ashok Poojary, Appasaheb Babanavar, Sridhar Ammanagi, Suresh Chougla, Abhaygowda Patil, Bhimagowda Chonchanavar, Nagaraj Patil, Babayya Hiremath ಸೇರಿದಂತೆ ನೂರಾರು ಭಕ್ತರು ಉಪಸ್ಥಿತರಿದ್ದರು.
ನಮಃ. ಓಂ ಶಿವಾಯ ನಮಃ. ಓಂ ಭೀಮಾಯ ನಮಃ. ಓಂ ಶಿವಾಯ ನಮಃ. ಓಂ ಶಸ್ತಾಯ ನಮಃ. ಓಂ ಶಿವಾಯ ನಮಃ. ಓಂ ಜಗಪಾಣಿ ನಮಃ. ಓಂ ಶಿವಾಯ ನಮಃ. ಓಂ ಜಟಾಧರಾಯ ನಮಃ. ಓಂ ಶಿವಾಯ ನಮಃ. ಓಂ ಕೈಲಾಸವಾಸಿ ನಮಃ. ಓಂ ಶಿವಾಯ ನಮಃ. ಕವಚೀನಿ ನಮಃ. ಓಂ ಶಿವಾಯ ನಮಃ. ಕಠೋರಾಯ ನಮಃ. ಓಂ ಶಿವಾಯ ನಮಃ. ತ್ರಿಪುರಾಂತಕಾಯ ನಮಃ. ಓಂ ಶಿವಾಯ ನಮಃ. ಶಂಕಾಯ ನಮಃ. ಓಂ ಶಿವಾಯ ನಮಃ. ವೃಷಭರೂಢಾಯ ನಮಃ. ಓಂ ಶಿವಾಯ ನಮಃ. ಭಸ್ಮಧೂಳಿತ ವಿಗ್ರಹಾಯ ನಮಃ. ಓಂ ಶಿವಾಯ ನಮಃ. ಕಾಮಪ್ರಿಯಾಯ ನಮಃ. ಓಂ ಶಿವಾಯ ನಮಃ. ಪರಮಯಾಯ ನಮಃ. ಓಂ ಶಿವಾಯ ನಮಃ. ತ್ರಿಮೂರ್ತೆ ನಮಃ. ಓಂ ಶಿವಾಯ ನಮಃ. ಜನೇಶ್ವರಾಯ ನಮಃ. ಓಂ ಶಿವಾಯ ನಮಃ. ಸರ್ವಜ್ಞಾಯ ನಮಃ. ಓಂ ಶಿವಾಯ ನಮಃ. ಸೋಮಸುರಾಗ್ನಿಲೋಚನಾಯ ನಮಃ. ಓಂ ಶಿವಾಯ ನಮಃ. ವಿಷೇ ನಮಃ. ಓಂ ಶಿವಾಯ ನಮಃ. ಗಣಪತೇ ನಮಃ. ಓಂ ಶಿವಾಯ ನಮಃ. ಪಂಚವಕ್ತ್ರಾಯ ನಮಃ. ಓಂ ಶಿವಾಯ ನಮಃ. ಸದಾಶಿವಾಯ ನಮಃ. ಓಂ ಶಿವಾಯ ನಮಃ. ವಿಶ್ವೇಶ್ವರಾಯ ನಮಃ. ಓಂ ಶಿವಾಯ ನಮಃ. ವೀರಭದ್ರಾಯ ನಮಃ. ಓಂ ಶಿವಾಯ ನಮಃ. ಗಣನಾಥಾಯ ನಮಃ. ಓಂ ಶಿವಾಯ ನಮಃ. ಪ್ರಜಾಪತೆ ನಮಃ. ಓಂ ಶಿವಾಯ ನಮಃ. ಹಿರಣ್ಯರೇತಸೇ ನಮಃ. ಓಂ ಶಿವಾಯ ನಮಃ. ದುರ್ದೃಶ್ಯಾಯ ನಮಃ. ಓಂ ಶಿವಾಯ ನಮಃ. ಗಿರೀಶಾಯ ನಮಃ. ಓಂ ಶಿವಾಯ ನಮಃ. ಅನಗಾಯ ನಮಃ.
ಓಂ ಶಿವಾಯ ನಮಃ. ಭುಜಂಗಭೂಷಣಾಯ ನಮಃ. ಓಂ ಶಿವಾಯ ನಮಃ. ಭರ್ಗಾಯ ನಮಃ. ಓಂ ಶಿವಾಯ ನಮಃ. ಗಿರಿಧನ್ವನೇ ನಮಃ. ಓಂ ಶಿವಾಯ ನಮಃ. ಗಿರಿಪ್ರಿಯಾಯ ನಮಃ. ಓಂ ಶಿವಾಯ ನಮಃ. ಕೃತ್ತಿವಾಸಸೇ ನಮಃ. ಓಂ ಶಿವಾಯ ನಮಃ. ಪುರಾರಾತೆ ನಮಃ. ಓಂ ಶಿವಾಯ ನಮಃ. ಭಗವತೆ ನಮಃ. ಓಂ ಶಿವಾಯ ನಮಃ. ಪ್ರಮಥಾಧಿಪಾಯ ನಮಃ. ಓಂ ಶಿವಾಯ ನಮಃ. ಮೃತ್ಯುಂಜಯಾಯ ನಮಃ. ಓಂ ಶಿವಾಯ ನಮಃ. ಸೂಕ್ಷ್ಮತನವೇ ನಮಃ. ಓಂ ಶಿವಾಯ ನಮಃ. ಜಗದ್ರೂಪಿಣೇ ನಮಃ. ಓಂ ಶಿವಾಯ ನಮಃ. ಜಗದ್ಗುರುವೇ ನಮಃ. ಓಂ ಶಿವಾಯ ನಮಃ. ವ್ಯೋಮಕೇಶಾಯ ನಮಃ. ಓಂ ಶಿವಾಯ ನಮಃ. ಮಹಾಸೇನ ಜನಕಾಯ ನಮಃ. ಓಂ ಶಿವಾಯ ನಮಃ. ಚಾರು ವಿಕ್ರಮಾಯ ನಮಃ. ಓಂ ಶಿವಾಯ ನಮಃ. ರುದ್ರಾಯ ನಮಃ. ಓಂ ಶಿವಾಯ ನಮಃ. ಸ್ಥಾನವೇ ನಮಃ. ಓಂ ಶಿವಾಯ ನಮಃ. ಅಹಿರ್ಬುಧ್ನ್ಯಾಯ ನಮಃ. ಓಂ ಶಿವಾಯ ನಮಃ. ದಿಗಂಬರಾಯ ನಮಃ. ಓಂ ಶಿವಾಯ ನಮಃ. ಓಂ ಅಷ್ಟಮೂರ್ತೆ ನಮಃ. ಓಂ ಶಿವಾಯ ನಮಃ. ಅನೇಕಾತ್ಮನೇ ನಮಃ. ಓಂ ಶಿವಾಯ ನಮಃ. ಸಾತ್ವಿಕಾಯ ನಮಃ. ಓಂ ಶಿವಾಯ ನಮಃ. ಶುದ್ಧ ವಿಗ್ರಹಾಯ ನಮಃ. ಓಂ ಶಿವಾಯ.
Punch ನ್ಯೂಸ್ಗಾಗಿ ಚಿಂಚಣಿಯಿಂದ ಬಸವರಾಜ್ ತಾರ್ದಾಳೆ.